ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋ ಮಾಹಿತಿ ನಿಮಗೆ ತಮ್ಮಲ್ಲಿ ನೋಡಿರೋ ಪ್ರಕಾರ pm kisan samman nidhi ಯೋಜನೆಯ ಹತ್ತೊಂಬತ್ತನೇ ಕಂತು ಇಪ್ಪತ್ತ್ನಾಲ್ಕರಂದು ಬರುತ್ತೆ ಅನ್ನೋ ಮಾಹಿತಿ ನಿಮಗೆ ಗೊತ್ತಿದೆ. ಆದರೂ ಇಲ್ಲಿ ನಾನು ನಿಮಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳ್ತಾ ಇದ್ದೇನೆ pm kisan samman nidhi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಬಗ್ಗೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಇನ್ನೂ ಕೆಲವೊಂದಿಷ್ಟು ಜನರು pm kisan samman nidhi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗಬೇಕು ಅಂತಂದರೆ ಒಂದು ಕೆಲಸವನ್ನು ಅವರು ಕಡ್ಡಾಯವಾಗಿ ಮಾಡಲೇಬೇಕು. ಅದು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ತಿಳಿಯುತ್ತೆ. ಅದು ಏನು ಕೆಲಸ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೇನೆ. ಸೊ ನೋಡಿ, ಇಲ್ಲಿ ಅಫಿಷಿಯಲಿ ಅನೌನ್ಸ್ ಕೂಡ ಆಗಿದೆ. ಫೆಬ್ರವರಿ ಇಪ್ಪತ್ತ್ನಾಲ್ಕನೇ ತಾರೀಕು ನಿಮಗೆ ನಿಮ್ಮ ಖಾತೆಗೆ ಹತ್ತೊಂಬತ್ತನೇ ಕಂತಿನ ಸಮ್ಮಾನ್ ನಿಧಿ ಯೋಜನೆಯ ಹಣ ಜಮಾ ಆಗುತ್ತೆ ಅಂತ ಹೇಳಿ. ಆದರೆ ಆ ಹಣ ಜಮಾ ಆಗಬೇಕು ಅಂತಂದರೆ ನೀವು ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಅದೇನು, ಯಾವಾಗ ಮಾಡಬೇಕು, ಮಾಡದೇ ಇದ್ದರೆ ಏನಾಗುತ್ತೆ ಅನ್ನುವಂಥ ಒಂದು ಕ್ವಶನ್ನು ಅಥವಾ ಪ್ರಶ್ನೆ ನಿಮಗಿರುತ್ತೆ. ಅದಿರಲಿ. ಇಲ್ಲಿ ನೋಡಿ, ಇವಾಗ ನಾನು ನಿಮಗೆ ಮೊದಲೊಂದು ಇಂಪಾರ್ಟೆಂಟ್ ನೋಟಿಸನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, the Honourable Prime Minister will release the nineteenth installment of the P M Kisan Yojana on twenty four February two thousand twenty five. ಇದು ನಾಳೆ ಬರುವಂಥ ಒಂದು ಪಿ ಎಮ್ ಕಿಸಾನದ್ದು ಹತ್ತೊಂಬತ್ತನೇ ಕಂತಿನ ಇನ್ಸ್ಟಾಲ್ಮೆಂಟು, ಸರಿನಾ? ಇಲ್ಲಿ ಯಾವುದೇ ಡೌಟ್ ಇಲ್ಲ, ನಾಳೆ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳಿ. ಆದರೆ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ನೋಡಿ, ಈ ಒಂದು ಕೆಲಸವನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕು. ಇ ಕೆ ವೈ ಸಿ ಯಾರೆಲ್ಲ ಇನ್ನೂ ಇ ಕೆ ವೈ ಸಿಯನ್ನು ನೀವು ನಿಮ್ಮ ಹತ್ತಿರದ ಸಣ್ ಗ್ರಾಹಕರ ಸೇವಾ ಕೇಂದ್ರದಲ್ಲಿ ಹೋಗಿ ಮಾಡಿಸ್ಕೋಬೋದು. ಇಲ್ಲದಿದ್ದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಫಾರ್ಮರ್ ರಿಜಿಸ್ಟ್ರೇಷನ್ ಅಥವಾ ಇ ಕೆ ವೈ ಸಿ, ಇಲ್ಲಿ ಎರಡು ಆಪ್ಷನನ್ನು ಕೊಟ್ಟಿದ್ದಾರೆ. ನೀವು ಕೂಡ ಮಾಡ್ಕೋಬೋದು. ಇಲ್ಲದಿದ್ದರೆ ಹತ್ತಿರದ ಗ್ರಾಹಕರ ಸೇವಾ ಕೇಂದ್ರಕ್ಕೆ ಹೋಗಿಬಿಟ್ಟು ನೀವು ಇ ಕೆ ವೈ ಸಿ ಕಂಪಲ್ಸರಿಯಾಗಿ ಮಾಡಲೇಬೇಕು. ಇದು ಒ ಟಿ ಪಿ ಬೇಸ್ಡ್ ಇರುತ್ತೆ. ನೀವು ಆನ್ಲೈನ್ ಮುಖಾಂತರ ಕೂಡ ಮಾಡ್ಕೋಬೋದು. ಹತ್ತಿರದ ಸಿ ಎಸ್ ಸಿ ಸೆಂಟ್ರಿಗೆ ಹೋಗ್ಬಿಟ್ಟು ಕೂಡ ನೀವು ಮಾಡ್ಕೋಬೋದು ಬಯೋಮೆಟ್ರಿಕ್ ಮುಖಾಂತರ. ಜೊತೆಗೆ ನಾನು ನಿಮಗೆ ಇಲ್ಲಿ ವಿತ್ ಪ್ರೂಫ್ ಸಮೇತ ಇಲ್ಲಿ ತೋರಿಸಿದ್ದೇನೆ. ಇನ್ನೊಂದು ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತೇನೆ, ಎಷ್ಟು ಹಣ ಎಷ್ಟು ರಿಲೀಸ್ ಮಾಡ್ತಾ ಇದ್ದಾರೆ, ಹತ್ತೊಂಬತ್ತನೇ ಕಂತಿನ ಇನ್ಸ್ಟಾಲ್ಮೆಂಟ್ ಹಣವನ್ನು ಎಷ್ಟು ರಿಲೀಸ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮ ಖಾತೆಗೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ. ಆಗೋ ಆಗಲ್ಲ ಅಂತ ಹೇಳಿ ಎಲ್ಲಿ ಯಾರೂ ನಿಮಗೆ ಹೇಳೋಕ್ಕಾಗೋದಿಲ್ಲ, ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಆಲ್ರೆಡಿ ಹದಿನೆಂಟು ಕಂತು ಅವರು ರಿಸೀವ್ ಮಾಡ್ಕೊಂಡಿದ್ದಾರೆ ರೈತರು ಅಂತಂದರೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಎರಡು ಸಾವಿರ ರೂಪಾಯಿ ಅವ್ರ ಖಾತೆಗೆ ನಾಳೆ ಜಮಾ ಆಗೇ ಆಗುತ್ತೆ. ಜಮಾ ಆಗಬೇಕು ಅಂತಂದರೆ ಸರ್ಕಾರದಿಂದ ಬಂದಿರುವಂಥ ಒಂದು ಕಂಡೀಷನ್ ಕೂಡ ನೀವು ಫಾಲೋ ಮಾಡಲೇಬೇಕಾಗತ್ತೆ.
ಫಾಲೋ ಮಾಡದೇ ಇದ್ದರೆ ನಿಮಗೆ ಆ ಹಣ ಜಮಾ ಆಗೋದಿಲ್ಲ. ಆದರೆ ಈ ಒಂದು ಹತ್ತೊಂಬತ್ತನೇ ಕಂತಿನ ಹಣವನ್ನು ಎಷ್ಟು ರಿಲೀಸ್ ಮಾಡಿದ್ದಾರೆ ಅಂತಂದರೆ ಇಲ್ಲಿ ನೋಡಿ, ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರು ಪ್ರಯೋಜನ ಪಡೆಯಲಿದ್ದಾರೆ ಅಂತೇಳಿ ಕೊಟ್ಟಿದ್ದಾರೆ. ಸೊ ಇಷ್ಟು ಹಣವನ್ನು ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಟೋಟಲಿ ಇಷ್ಟು ರೈತರು ಈ ಒಂದು ಹಣವನ್ನು pm kisan ನಿಧಿ ಯೋಜನೆಯಿಂದ ಪಡಿತಾ ಇದ್ದಾರೆ. ಸೊ ವೀಕ್ಷಕರೇ, ಇಷ್ಟು ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಇರುತ್ತೆ. ಎಲ್ಲರಿಗೂ ಕೂಡ ಆಲ್ the best. ಯಾಕೆಂತಂದರೆ ರೈತರು ಅಂತಂದರೆ ನಾವು ಕೂಡ ರೈತರ ಮಕ್ಕಳೇ. ನಾಳೆ ನಿಮ್ಮ ಒಂದು ಖಾತೆಗೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ ಖಾತೆಗೆ ಹತ್ತೊಂಬತ್ತನೇ ಕಂತಿನ ಇನ್ಸ್ಟಾಲ್ಮೆಂಟು ಜಮಾ ಆಗ್ತಾ ಇರುತ್ತೆ. ಸೊ ಒಂದು ವೇಳೆ ಏನಾದರೂ ಜಮಾ ಆಗದೇ ಇದ್ದರೆ ಟೆಕ್ನಿಕಲಿ ಏನಾದರೂ ಪ್ರಾಬ್ಲಮ್ ಆಗ್ಬೋದು, ಅಥವಾ ಸರ್ವರ್ ಪ್ರಾಬ್ಲಮ್ ಆಗ್ಬೋದು, ಅಥವಾ ನಿಮ್ಮಿಂದ ಏನಾದರೂ ಇ ಕೆ ವೈ ಸಿ ಆಗದೇ ಇದ್ದರೂ ಕೂಡ ಹಣ ಜಮಾ ಆಗೋದಿಲ್ಲ. ಸೊ ನಾಳೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮಾರ್ನಿಂಗು ಚೆಕ್ ಮಾಡ್ಕೊಳ್ಳಿ. ಬರದೇ ಇದ್ದರೆ ಕಮೆಂಟ್ ಮಾಡಿ. ಅದರಿಂದ ಏನಾದರೂ ಮತ್ತೆ ಹೊಸ ಅಪ್ಡೇಟ್ ಬಂದರೆ ನಾವು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ಸೊ ವೀಕ್ಷಕರೇ, ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.